ನಮಸ್ಕಾರ ಗುರುಗಳೇ, welcome to SVN channel. Bigg Boss season 11 start ಆಗಿದೆ. ಸ್ಪರ್ಧಿಗಳು ಯಾರು, ಯಾರು ಬರ್ತಾರೆ, ಯಾರಿಲ್ಲ ಅನ್ನೋದು ಎಲ್ಲರಿಗೂ ಒಂದು ರೀತಿಯಲ್ಲಿ ಕುತೂಹಲ ಮೂಡಿಸ್ತಾ ಇದೆ. ಅದು ಬೇರೆ ಈ ಸಲ ಸ್ವರ್ಗ ನರಕ ಅಂತೇಳಿ ಕಾನ್ಸೆಪ್ಟ್ ಮಾಡಿದ್ದಾರೆ. ಇದು ಈಗಾಗಲೇ ಹಿಂದಿಯಲ್ಲಿ ಬಂದಿದೆ ಅನ್ನೋದು ಸಹ ಭಾಳಷ್ಟು ಜನರಿಗೆ ಗೊತ್ತಿದೆ, ಅದನ್ನೇ ಕಾಪಿ ಮಾಡಿದ್ದಾರೆ. ಬಟ್ ಈ ಸಲ ಸ್ಪರ್ಧಿಗಳು ಬೇರೆ ಇರ್ತಾರೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಹೆಸರು ಕೇಳಿ ಬಂದಿದೆ, ಒಂದಿಷ್ಟು ಬಲ್ಲ ಮೂಲಗಳಿಂದ ಇವರೇ ಬರ್ತಾರೆ ಅನ್ನೋ ಒಂದು ಕನ್ಫರ್ಮೇಷನ್ ಇದೆ. ಬಟ್ ಆ ಸ್ಪರ್ಧಿಗಳು ಬಂದರೆ ಈ ಸಲ ನೋಡುವಂಥ ಬಿಗ್ ಬಾಸ್ ನೆಕ್ಸ್ಟ್ ಲೆವೆಲ್ಲೇ ಇರುತ್ತೆ, ನಿಜಕ್ಕೂ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಏನು ಸ್ವರ್ಗ ನರಕ ಅಂತೇಳಿ ಏನು ಥೀಮ್ ಮಾಡ್ಕೊಂಡಿದ್ದಾರೋ ಅದೇ ರೀತಿಯಲ್ಲಿ ಸ್ವರ್ಗಕ್ಕೆ ಹೋದವರಿಗೆ ಸ್ವರ್ಗದ ಸುಖ, ನರಕಕ್ಕೆ ಹೋದವರಿಗೆ ನರಕದ ಒಂದು ದೃಶ್ಯವನ್ನು, ಒಂದು ನೋವನ್ನು, ಒಂದು ಕಷ್ಟವನ್ನು ತೋರ್ಸೋಕ್ಕೆ ರೆಡಿಯಾಗಿದೆ ಬಿಗ್ ಬಾಸ್ ಟೀಮ್. ಸುಮ್ಮನೆ ನಾರ್ಮಲ್ ಆಗಿ ಸ್ವರ್ಗ ನರಕ ಅಂತೇಳಿ ಮಾಡ್ತಾ ಇಲ್ಲ. ಈ ಸಲ HosaAdhyaya ಅಂತೇಳಿ ಏನು ಮಾಡ್ಕೊಂಡಿದ್ದಾರೆ ಅದೇ ರೀತಿಯಲ್ಲಿ ಒಂದು ದಶಕ ಕಳೆದೋಯ್ತು, ಈಗ 10 ವರ್ಷ ಕಳೆದೋಯ್ತು. ಅಷ್ಟು ದಿನದ ಬಿಗ್ ಬಾಸೇ ಬೇರೆ, ಇನ್ನು ಮುಂದೆ ಮೊದಲನೇ ಸೀಸನ್ ಅನ್ಕೋಬೇಕೀಗ 11ನೇ ಏನು ಸೀಸನ್ ಬಿಗ್ ಬಾಸ್ ಇದೆ, ಇದು ಮೊದಲನೇ ಬಿಗ್ ಬಾಸ್ ಅಂತ ಅನ್ಕೋಬೇಕು. ಆ ರೀತಿಯ ಒಂದು ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಸ್ಪರ್ಧಿಗಳ ಆಯ್ಕೆ ಅಂತೂ ಹೋದ ಸೀಸನ್ಗಿಂತ ಡಬಲ್ ಟು ಡಬಲ್ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಆ ರೀತಿಯ ಬಿಗ್ ಫೈಟ್ ಕೊಡುವಂಥ ಸ್ಪರ್ಧಿಗಳೇ ಬರ್ತಾ ಇದ್ದಾರೆ. ಈ ಸಲ ಸ್ವರ್ಗ ನರಕ ಅನ್ನೋದು ನಿಜವಾಗ್ಲೂ ಅವರಿಗೆ ಅನುಭವ ಆಗಬೇಕು ಅನ್ನೋದೇ ಈ ಸಲದ ಥೀಮ್. ಎಲ್ಲರೂ ಮಾತಾಡಲೇಬೇಕು. ಈ ಸಲ ಏನು ಕಿಚ್ಚು ಅಂತ ಹೇಳ್ತಾ ಇದ್ದಾರೆ, ಸಾಮಾನ್ಯದ ಕಿಚ್ಚಲ್ಲ, ಕಾಡ್ಗಿಚ್ಚೆ ಹಚ್ಚಕ್ಕೆ ರೆಡಿಯಾಗಿದ್ದಾರೆ. ಇಡೀ ಬಿಗ್ ಬಾಸ್ನೇ ಕೆಂಡಾಮಂಡಲ ಆಗೋ ರೀತಿಯಲ್ಲಿ ಒಳಗಡೆ ಇರುವಂಥ ಸ್ಪರ್ಧಿಗಳು ಪ್ರತಿ ಕ್ಷಣನೂ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಆಟಗಳನ್ನು ಆಡಬೇಕು ಅನ್ನೋ ರೀತಿಯಲ್ಲಿ ಥಿಂಕ್ ಮಾಡಿ ಟಾಸ್ಕ್ಗಳನ್ನು ರೆಡಿ ಮಾಡ್ಕೊಂಡಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕೆಂದರೆ ಸ್ವರ್ಗ ನರಕ ಅಂತೇಳಿ ಒಂದೇ ಮನೆಯಲ್ಲಿ ಎರಡು ಥರ ಸೃಷ್ಟಿ ಮಾಡಿದ್ದಾರೆ. ಸ್ವರ್ಗ ಒಂದು ಕಡೆ, ನರಕ ಒಂದು ಕಡೆ. ಸ್ವರ್ಗ ಸುಖವನ್ನು ನೋಡ್ತಾ ನರಕವನ್ನು ಅನುಭವಿಸೋದಿದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಯಾಕೆಂದರೆ ಸ್ವರ್ಗ ನರಕ ಅಂತೇಳಿ ಯಾರಿಗೂ ಅದು ಒಂದೊಂದು ಅನುಭವಿಸಿ ಫೀಲ್ ಮಾಡ್ಕೊಂಡು ನೋಡಿರ್ತೀವಿ. ಬಟ್ ಒಂದೇ ಸ್ಥಳದಲ್ಲಿ ಸ್ವರ್ಗ ಒಂದು ಕಡೆ, ನರಕ ಒಂದು ಕಡೆ. ಅಲ್ಲಿ ಸ್ವರ್ಗದಲ್ಲಿ ಒಬ್ಬನು ಸುಖ ಪಡ್ತಾ ಇರ್ತಾನೆ, ಈ ಕಡೆ ನರಕದಲ್ಲಿ ಒಬ್ಬನು ನೋವು ಪಡ್ತಾ ಇರ್ತಾನೆ. ಸ್ವರ್ಗದಲ್ಲಿ ಕುಂತವನು ನರಕದವನ ಸ್ಥಿತಿಯನ್ನು ನೋಡಿ ನಗ್ತಾನೋ ಅಳ್ತಾನೋ, ಆ ನರಕಕ್ಕೆ ಏನಾದರೂ ಸ್ಪಂದಿಸೋಕೆ ಪ್ರಯತ್ನವನ್ನು ಮಾಡ್ತಾನೋ ಅನ್ನುವ ಒಂದಿಷ್ಟು ಕಾನ್ಸೆಪ್ಟ್ ಏನಿದೆ ನಮ್ಮ ಜೀವನದಲ್ಲಿ ನಡೆಯುವಂಥ ಒಂದಿಷ್ಟು ದೃಶ್ಯಗಳಿಗೂ ಅನ್ವಯ ಆಗುತ್ತೆ. ಒಂದು ಕಡೆ ಕಷ್ಟಪಡ್ತಾ ಇರ್ತಾರೆ, ಮತ್ತೊಂದು ಕಡೆ ಸುಖದಲ್ಲಿ ಸುಖದ ಸುಪ್ಪತ್ತಿಗೆಯಲ್ಲಿ ಮೆರಿತಾ ಇರ್ತಾನೆ. ಬೀದಿಯಲ್ಲಿ ಬಿರಿ ಬಿಸಿಲಲ್ಲಿ ಮಾರ್ತಾ ಇರ್ತಾರೆ, ಏನಾದರೂ ಒಂದು ಐಟಮನ್ನು ಏನಾದರೂ ಕಷ್ಟಪಡ್ತಾ ಇರ್ತಾರೆ. ಬಟ್ ಮತ್ತೊಂದು ಕಡೆ AC ಕಾರಲ್ಲಿ ಜಮ್ ಅಂತ ಹೋಗ್ತಾ ಇರ್ತಾರೆ. ಈ ರೀತಿಯ ಒಂದಿಷ್ಟು ದೃಶ್ಯಗಳ ಲೈವಲ್ಲಿ ಏನು ನೋಡ್ತೀವಿ, ಆ ರೀತಿಯೇ ಅಲ್ಲಿ ಸ್ವರ್ಗ ನರಕ. ಒಂದು ಕಡೆ ಐಷಾರಾಮಿ ಜೀವನ ನಡೆಸ್ತಾ ಇದ್ದಾರೆ, ಇನ್ನೊಂದು ಕಡೆ ಏನು ಇಲ್ಲದೆ ಕಂಗಾಲಾಗಿ ನರಕದ ಯಾತನೆಯನ್ನು ಅನುಭವಿಸ್ತಾ ಇರ್ತಾರೆ. ನರಕದಲ್ಲಿದ್ದವರಿಗೂ ಟಾಸ್ಕ್ಗಳಿರ್ತವೆ, ಸ್ವರ್ಗದಲ್ಲಿದ್ದವರಿಗೂ ಟಾಸ್ಕ್ಗಳಿರ್ತವೆ. ಒಟ್ಟಿನಲ್ಲಿ ಬಿಗ್ ಬಾಸ್ನಲ್ಲಿ ಯಾರೇ ಇರಲಿ ಅವರು ಟಾಸ್ಕ್ಗಳನ್ನು ಮಾಡಲೇಬೇಕು. ಬಿಗ್ ಬಾಸ್ನಲ್ಲಿ ಇರಬೇಕು ಅಂತಂದರೆ, ಇರಲ್ಲ ನಾನು ಇರೋದಿಲ್ಲ ಅಂತಂದರೆ ಆವತ್ತಿನ ವಾರನೇ ಅದೇ ವಾರನೇ ಎಕ್ಸಿಟ್ ಆಗುತ್ತೆ. ಅದು ಎಕ್ಸಿಟ್ ಆಗುವಂಥದ್ದು ಬಿಗ್ ಬಾಸ್ ಮಾಡಿಸಲ್ಲ, ನಾವು ನೀವುಗಳು ಜನರುಗಳು ನೋಡ್ತಾ ಇರ್ತೀವಲ್ಲ, ವೀಕ್ಷಕರು. ಓಟ್ ಹಾಕಿದರೆ ಅಲ್ಲಿ ಉಳ್ಕೋತಾರೆ, ಓಟ್ ಹಾಕಿಲ್ಲ ಅಂದರೆ ಹೊರಗಡೆ ಬರ್ತಾರೆ. ಒಂದು ವಾರ ಎರಡು ವಾರ ಏನೋ ಜಂಪಾಗಿ ಹೋಗ್ತಾರೆ, ಮೂರನೇ ವಾರ ನಾಲ್ಕನೇ ವಾರ ಹಿಂಗೇನು ವಾರಗಳು ಹೋಗ್ತಾ ಇರುತ್ತೆ ನೋಡಿ, ಆ ವಾರಗಳಲ್ಲಿ ಆಗುತ್ತೆ. ಪ್ರತಿಯೊಬ್ಬರಿಗೆ ಹೆವಿ ಟಾಸ್ಕ್ ಬರುತ್ತೆ, ಹೆವಿ ಕಾಂಪಿಟೇಷನ್ ಶುರುವಾಗುತ್ತೆ. ಈ ಸಲ ಬರುವಂಥ ಸ್ಪರ್ಧೆಗಳ ಹೆಸರು ಅವರು ಇವರು ಇವರು ಅವರು ಅಂತೇಳಿ ಕೇಳಿ ಬರ್ತಾನೇ ಇದೆ. ಬಟ್ ಕನ್ಫರ್ಮೇಷನ್ ಗೊತ್ತಾಗ್ತಾ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಸ್ಟೇಟಸ್ ಹಾಕಿ ಅದು ಹಾಕಿ ಇವ್ರು ಕನ್ಫರ್ಮ್ ಅವ್ರು ಕನ್ಫರ್ಮ್ ಅಂತ ಹೇಳ್ತಾ ಇದ್ದಾರೆ. ಕಿರಣ್ ರಾಜ್ ಅವರು ಬರ್ತಾರೆ ಅನ್ನೋ ಸುದ್ದಿ ಭಾಳಷ್ಟು ಒಂದು 2 ದಿನ ಫುಲ್ ವೈರಲ್ ಆಯಿತು. ಕಿರಣ್ ರಾಜ್ ಅವರು ಬರ್ತಾ ಇಲ್ಲ, ಬರೋದು ಇಲ್ಲ ಅಂತೇಳಿ ಕನ್ಫರ್ಮೇಷನ್ ಮಾಡಿದ್ರು. Haripriya ಅವರು ಬರ್ತಾರೆ ಅಂತೇಳಿ ಒಂದು ಕನ್ಫರ್ಮೇಷನ್ ಇತ್ತು. Colors Kannada ದವ್ರು ಕೊಟ್ಟಂಥ ಒಂದಿಷ್ಟು ಫೋಟೋಗಳಲ್ಲಿ, ಅಂದರೆ ಒಂದು ಸಣ್ಣ ಸೆಕೆಂಡ್ಗಳಲ್ಲಿ ಬಂದೋಗುವಂಥ ಒಂದು ಪ್ರೋಮೋನಲ್ಲಿ Haripriya ಅವರ ಫೋಟೋ ಕಾಣಿಸುತ್ತೆ. ಅವ್ರನ್ನೂ ಬರ್ತಾರೆ ಒಂದು ಅಂತೇಳಿ ಕನ್ಫರ್ಮೇಷನ್ ಇತ್ತು. ಬಟ್ ಅವರು ಬರೋದಿಲ್ಲ, ನಾನು ಬರೋದಿಲ್ಲ, ನಮ್ಮ ಮನೆಗೆ ನಾನೇ ಬಾಸು ಅಂತೇಳಿ ಅವರು ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ಬಟ್ ಬರುವಂಥವರು ಕನ್ಫರ್ಮೇಷನ್ ಆಗಿ ಗೊತ್ತಿರೋ ಪ್ರಕಾರ ಒಂದಿಷ್ಟು ಹೆಸರುಗಳನ್ನು ಹೇಳ್ಬೋದು. ಧರ್ಮ ಕೀರ್ತಿರಾಜ್ ಅಂತೇಳಿ ಒಂದು ಹೆಸರು ಕೇಳಿ ಬರ್ತಾ ಇದೆ. ಪಾರು ಸೀರಿಯಲ್ನ ಮೋಕ್ಷಿತ್ ಅವರು ಬರ್ತಾ ಇದ್ದಾನಂತ ಹೇಳ್ತಾ ಇದ್ದಾರೆ. ಇನ್ನೊಬ್ಬರು ವಿಕ್ರಮ್ ಅಂತ ಹೇಳ್ತಾ ಇದ್ದಾರೆ, ಇನ್ನೊಬ್ಬ ಭವ್ಯಗೌಡ ಅಂತ ಹೇಳ್ತಾ ಇದ್ದಾರೆ. ಈ 3-4 ಹೆಸರುಗಳು ನನಗೆ ಗೊತ್ತಿರುವಂಥದ್ದು. ಮತ್ತು ಇನ್ನು ಹುಲಿ ಕಾರ್ತಿಕ್, ಜಗ್ಗಪ್ಪ ಅಥವಾ ಸುಷ್ಮಿತಾ ಇವರಿಬ್ಬರಲ್ಲಿ ಯಾರೋ ಒಬ್ರು ಬರ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ನಿನ್ನೆ ಒಬ್ರು ಸ್ಟೇಟಸ್ಸು ಸಹ ಹಾಕೊಂಡಿದ್ರು, ಅವರಿಬ್ಬರಲ್ಲಿ ಯಾರು ಒಬ್ರು ಬರ್ತಾರೆ, ಇಲ್ಲ ಹುಲಿ ಕಾರ್ತಿಕ್ ಅವರೇ ಬರ್ತಾರ, ಇಲ್ಲ ಚಂದ್ರಪ್ರಭಾ ಬರ್ತಾರ, ರಾಘು ಅವರು ಬರ್ತಾರ ಗೊತ್ತಿಲ್ಲ. ಬಟ್ ಬಂದಾದ್ಮೇಲೆ ಇವತ್ತು ಇಲ್ಲ ನಾಳೆ 28ನೇ ತಾರೀಕು ರಾಜಾರಾಣಿ ಶೋನಲ್ಲಿ ಗ್ರ್ಯಾಂಡ್ ಫಿನಾಲೆ ಏನು ಶೋ ಟೆಲಿಕಾಸ್ಟ್ ಆಗುತ್ತೆ, ಅದರಲ್ಲಿ ಒಂದಿಷ್ಟು 5 ಜನ ಹೆಸರುಗಳು ಕೇಳಿ ಬರುತ್ತೆ. ಆ ಹೆಸರುಗಳಿಂದ ಒಂದಿಷ್ಟು ಕನೆಕ್ಷನ್ ಗೊತ್ತಾಗ್ತಾ ಹೋಗುತ್ತೆ, ಓ ಇವ್ರು ಬರ್ಬೋದು, ಇವ್ರು ಬರ್ಬೋದು, ಇವ್ರು ಬರ್ಬೋದು ಅಂತೇಳಿ ಕಾದು ನೋಡೋಣ. ಯಾಕೆಂದರೆ ಈ ಸಲದ ಬಿಗ್ ಬಾಸ್ ಅಷ್ಟು ಚರ್ಚೆ ಆಗಲೇಬೇಕಂತೇಳಿ, ಅಷ್ಟು ಫೇಮಸ್ ಆಗಲೇಬೇಕಂತೇಳಿ ಪಣ ತೊಟ್ಕೊಂಡು ಕುಂತಿದ್ದಾರೆ Colors Kannada ದವರು. ಯಾಕೆಂದರೆ ಅಡ್ವಾನ್ಸ್ ಆಗಿನೇ ಹ್ಯಾಶ್ ಟ್ಯಾಗ್ಗಳನ್ನು ರಿವೀಲ್ ಮಾಡಿದ್ದಾರೆ, ಅಡ್ವಾನ್ಸ್ ಆಗಿನೇ ಸೋಷಿಯಲ್ ಮೀಡಿಯಾ ಕ್ರಿಯೇಟರ್ಸ್ಗಳಿಗೆ ಒಂದು ಆಫರ್ ಕೊಟ್ಬಿಟ್ಟಿದ್ದಾರೆ. ಈ ಸಲ ಸೋಷಿಯಲ್ ಮೀಡಿಯಾದವರಿಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಇರುತ್ತೆ ಅಂತೇಳಿ. ಯಾವ ರೀತಿಯ ಸರ್ಪ್ರೈಸ್ ಗಿಫ್ಟ್ ಇರುತ್ತೋ ಏನೋ ಗೊತ್ತಿಲ್ಲ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಬಿಗ್ ಬಾಸ್ ಹೋಗ್ತೀನಿ, ನಾನು ಬಿಗ್ ಬಾಸ್ ಹೋಗ್ತೀನಿ ಅಂತೇಳಿ ಬಿಗ್ ಬಾಸ್ ಮನೆ ಮುಂದೆ ಹೋಗಿನೇ ಜಾಂಡ ಹೊರ್ಕೊಂಡು ಅಲ್ಲೇ ಟೆಂಟ್ ಹಾಕೊಂಡು ಮಲ್ಕೊಂಡು ಏನೇನೋ ಮಾಡ್ತಾವ್ರೆ. ಒಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ಗಳಲ್ಲಿ ಅಳ್ತಾ ಹೇಳ್ತಾ ಇದ್ದಾರೆ, ಆ ಬಿಗ್ ಬಾಸಿಂದ ಗೆದ್ದರೆ ನಾನು ಏನು 1 ರೂಪಾಯಿ ತಗೊಳ್ಳಲ್ಲ, ಏನೇನೋ ಮಾಡ್ತೀನಿ ಅಂತೇಳಿ ಹೇಳ್ತಾ ಇದ್ದಾರೆ. ಆ ರೀತಿಯ ಒಂದು ಕ್ರೇಜ್ ಕ್ರಿಯೇಟ್ ಆಗಿದೆ. ಸ್ಟಾರ್ಟಿಂಗಲ್ಲಿ ಹೇ ಸೆಲೆಬ್ರಿಟಿಗಳಿಗೆ ಮಾತ್ರ ಹೋಗ್ತಾರಪ್ಪ ಬಿಗ್ ಬಾಸ್ ಅಂದರೆ ಒಂದು ತೂಕ ಇದೆ, ಅದಕ್ಕೊಂದು ಬೇರೆ ರೀತಿಯ ಗತ್ತಿದೆ, ಅವರೇ ಹೋಗ್ತಾರಂತ ಒಂದು ಕಾನ್ಸೆಪ್ಟು, ಒಂದು ಥಿಂಕಿಂಗ್ ಇತ್ತು. ಈಗ ಬಿಗ್ ಬಾಸ್ಗೆ ಈಗಲೂ ಒಂದು ದೊಡ್ಡ ಎಕ್ಸ್ಟ್ರಾಡಿನರಿ ಕ್ರೇಜ್ ಇದೆ, ಅದರದ್ದೇ ಆದ ಒಂದು ಗತ್ತಿದೆ. ಅದರಲ್ಲಿ ಇರೋರು ಯಾರು ಹೇಳಿ? Kiccha Sudeep ಅವರು. ಅವ್ರು ಇರ್ತಾರಂತಂದ್ರೆ ಆ ಶೋನೇ ನೆಕ್ಸ್ಟ್ ಲೆವೆಲ್ ಬೇರೆ ಇರುತ್ತೆ. ಬಟ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಕ್ರಿಯೇಟರ್ಸು ರೀಲ್ಸ್ ಮಾಡೋರು ಏನಿದ್ದಾರೆ, ನಾನು ಹೋಗ್ಬೇಕು, ನಾನು ಹೋಗ್ಬೇಕು, ನಾನು ಹೋಗ್ಬೇಕು ಅಂತೇಳಿ ಬಿಗ್ ಬಾಸೇ ಒಂದು ಗುರಿ ಅನ್ನೋ ರೀತಿಯಲ್ಲಿ ಟಾರ್ಗೆಟ್ ಮಾಡಿ ಇಟ್ಕೊಂಡಿದ್ದಾರೆ. ನಾನು ಬಿಗ್ ಬಾಸ್ಗೆ ಹೋಗ್ಬೇಕು, ನಾನು ಬಿಗ್ ಬಾಸ್ ಹೋಗ್ಬೇಕು, ನನಗೇನು ಕಮ್ಮಿ, ನಾನು ಬಿಗ್ ಬಾಸ್ಗೆ ಹೋಗ್ತೀನಿ, ಇವ್ರು ಹೋಗ್ಬೇಕು ಅವ್ರು ಹೋಗ್ಬೇಕು ಅಂತೇಳಿ ಎಲ್ಲರೂ ಹೇಳೋರೇ ಆದರೂ ಅವರಲ್ಲಿ ಅವ್ರತನದ ಅವರಲ್ಲಿರುವಂಥ ಸ್ಪೆಷಲ್ ಟ್ಯಾಲೆಂಟ್ ಏನು ಅನ್ನೋದನ್ನು ಗುರುತಿಸೋಕ್ಕೆ ಹೋಗ್ತಾ ಇಲ್ಲ. ಆ ಟ್ಯಾಲೆಂಟ್ ಅವರಲ್ಲಿ ಎಕ್ಸ್ಪ್ಲೋರ್ ಆದರೆ ಅಲ್ಲಿ ಎಕ್ಸ್ಪ್ಲೋರ್ ಮಾಡೋಕ್ಕೆ ಕರೀತಾರೆ. ಅದನ್ನು ಅರ್ಥ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡೋಣ ಈ ಸಲದ ಬಿಗ್ ಬಾಸ್ ಹತ್ತರ ಬೀಟ್ ಮಾಡುವಂಥ ರೀತಿ ಇರುತ್ತಾ, ಅದಕ್ಕಿಂತ ಎಕ್ಸ್ಟ್ರಾಡಿನರಿ ಆಗಿರುತ್ತಾ? ವಿನಯ್, ಸಂಗೀತ, ಕಾರ್ತಿಕ್ ಮತ್ತು ವರ್ತೂರ್ ಸಂತೋಷ್, ತನಿಷ, ಬೆಂಕಿ ತನಿಷ, ಪ್ರತಾಪ್, ಪ್ರಥಮ ಪ್ರತಾಪ್ನ ಇವ್ರುಗಳನ್ನು ಮೀರಿಸುವಂಥ ಟ್ಯಾಲೆಂಟ್ ಇರುವಂಥ ಸ್ಪರ್ಧಿಗಳು ಬರ್ತಾರೆ ಅನ್ನುವ ಮಾತು ಕೇಳಿ ಬರ್ತಾ ಇದೆ. ಮೀರಿಸುವಂಥ ಸ್ಪರ್ಧಿಗಳು ಬರಲಿ. ಮೊದಲನೇ ವಾರದಿಂದನೇ ಬಿಗ್ ಬಾಸ್ನಲ್ಲಿ ಸ್ವರ್ಗ ನರಕ ಕಿಚ್ಚು ಕಾಡ್ಗಿಚ್ಚಾಗಿ ಹೊತ್ತಿ ಹುರಿಯಲಿ. ಬಿಗ್ ಬಾಸ್ನ ಒಂದು ಪ್ರತಿ ಒಂದು ಮೂಮೆಂಟ್ ಎಲ್ಲರಿಗೂ ಎಂಜಾಯ್ಮೆಂಟ್ ಕೊಡಲಿ, ಜೊತೆಗೆ ಒಂದು ಮೆಸೇಜ್ ಕೊಡಲಿ. ಯಾವುದು ಅಹಿತಕರ ಘಟನೆಗಳು ಆಗದಂತೆ ಒಂದೊಳ್ಳೆಯ ರೀತಿಯಲ್ಲಿ Bigg Boss Season 11 ಶುರುವಾಗಲಿ, ಮುಗಿಯಲಿ, ಎಲ್ಲರ ಲೈಫಿಗೂ ಒಂದು ಲೈಫ್ ಕೊಡಲಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಇನ್ನು ಮುಂದೆ ಬಿಗ್ ಬಾಸ್ನ ಪ್ರತಿಯೊಂದು ಅಪ್ಡೇಟ್, ಈ ಸಲ ಲೈವ್ ಬೇರೆ ಇರಲ್ಲ, ಈ ಹೋದ ಸಲ ಮತ್ತೊಂದು ಸಲ ಲೈವ್ ಇತ್ತು, ಪ್ರತಿ ಕ್ಷಣದ ಅಪ್ಡೇಟ್ಗಳನ್ನು ಪ್ರತಿಯೊಬ್ಬರು ಕೊಡ್ತಾ ಇದ್ರು. ಈಗ ಅಂದಾಜು ಅನ್ನೋ ಅಂತ ಇಲ್ಲ, ಪ್ರತಿಯೊಂದು ಕನ್ಫರ್ಮೇಷನ್ ತಗೊಂಡು ನಿಮ್ಗಳಿಗೆ ಹೇಳುವಂಥ ಪ್ರಯತ್ನ ನಾನು ಮಾಡ್ತೇನೆ. ಎಲ್ಲಾದರೂ ಅಲ್ಪ ಸ್ವಲ್ಪ ತಪ್ಪಾದರೆ ಕ್ಷಮಿಸಿ, ಹೊಟ್ಟೆಗೆ ಹಾಕೊಂಡು ಕಾಮೆಂಟಲ್ಲಿ ಸ್ವಲ್ಪ ನೋಡಿಕೊಂಡು ಕಾಮೆಂಟ್ ಹಾಕಿ, <laughs> ನೇರವಾಗಿ ಯಾವುದ್ಯಾವುದೋ ಭಾಷೆಗಳನ್ನು ಬಳಸಿ ಕಾಮೆಂಟ್ಗಳನ್ನು ಮಾಡಬೇಡಿ. ಯಾಕಂದರೆ ಬೇರೆಯವರು, ಅವರು ಇವರು, ಹೆಣ್ಮಕ್ಳು, ದೊಡ್ಡವರು, ಚಿಕ್ಕವರು ಎಲ್ಲರೂ ನೋಡ್ತಾ ಇರ್ತಾರೆ. ಅದಕ್ಕಾಗಿ ರಿಕ್ವೆಸ್ಟ್ ಮಾಡಿ ಹೇಳ್ತೀನಿ, ತಪ್ಪಾದರೆ ಕ್ಷಮೆ ಇರಲಿ, ತಿದ್ದುವ ಪ್ರಯತ್ನದಲ್ಲಿ ಕಾಮೆಂಟ್ಗಳಿರಲಿ.
ಪ್ರತಿಯೊಂದು ಅಪ್ಡೇಟನ್ನು, ಬಿಗ್ ಬಾಸ್ನ ಒಂದು ರಿವ್ಯೂವನ್ನು, ಪಬ್ಲಿಕ್ ರಿವ್ಯೂವನ್ನು, ರಿಯಾಕ್ಷನನ್ನು, ಪಬ್ಲಿಕ್ ಟಾಕನ್ನು ಎಲ್ಲವನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೇನೆ. ಜೊತೆಗೆ ಈ ರೀತಿಯ ನಿಮ್ಮ ನಮ್ಮ ಮಧ್ಯೆ ಟಾಕ್ ಇರುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹತ್ತಿರದಲ್ಲಿದ್ದೀವಿ, ಯಾವುದರ ಹತ್ತಿರದಲ್ಲಿದ್ದೀವಿ ಅನ್ನೋದು ನಿಮಗೆ ಗೊತ್ತು. ನಿಮ್ಮ ಕಡೆಯಿಂದ ಈ ಸಲ ಗಿಫ್ಟ್ ಇರಲಿ. ನಮಸ್ಕಾರ ಗುರುಗಳೇ.